ವಿಷ್ಣು ದಾದಾ ಅಭಿಮಾನಿಗಳ ಪಾಲಿಗೆ ದೇವರು, ಅಪ್ಪಾಜಿ, ಎವ್ರಿಥಿಂಗ್ ಎಲ್ಲದೂ ಕೂಡ ಆಗಿದ್ರು. ಅವ್ರ ಕಥೆಗಳನ್ನ ಕೇಳ್ತಾ ಇದ್ರೆ ಅವ್ರು ಅನುಭವಿಸಿದಂತ ಆ ರೋಚಕ ಸವಾಲುಗಳು, ಅವ್ರು ಬದುಕಿದಂತ ರೀತಿ, ತಮ್ಮ ನಾಡಿನಲ್ಲೇ ಅವ್ರಿಗಾದಂತ ಕೆಲವು ಅನ್ಯಾಯಗಳು, ಅನೇಕ ಕಹಿ ಘಟನೆಗಳು. ವಿಷ್ಣುದಾದ ಅವರ ಅಭಿಮಾನಿಗಳು ಕೋಟ್ಯಂತರ ಜನ ಇದ್ದಾರೆ. ಈಗಲೂ ಕೂಡ ಅವರ ಅಭಿಮಾನಿಗಳಿಗೆ ಅವರ ಬದುಕೇ ದಾರಿದೀಪ, ಅವ್ರ ಬದುಕೇ ಒಂದು ರೋಲ್ ಮಾಡೆಲ್. ಅವ್ರು ಬದುಕಿದಂತ ರೀತಿ, ಜಾತಿ ಇಲ್ಲದೆ, ಅನ್ಯ ಜಾತಿ, ಧರ್ಮ ಇವ್ಯಾವುದು ಇಲ್ಲದೆ ಬದುಕಿದಂತ ಒಬ್ಬ ಏಕೈಕ ವ್ಯಕ್ತಿ ಅಂದ್ರೆ ವಿಷ್ಣುವರ್ಧನ್ ಅನ್ನೋದು ನಿಮ್ಗೆಲ್ಲ ಗೊತ್ತಿರತಕ್ಕಂತ ಸತ್ಯ. ಬಟ್ ಅವ್ರ ಜೊತೆಗೆ ಕಳೆದ ಬರೋಬ್ಬರಿ 35 ವರ್ಷಗಳು ಅವ್ರ ಜೊತೆಗೆ ಬಾಳಿದ್ರು, ಅವ್ರ ಜೊತೆಗೆ ಇದ್ರು, ಅವರಿಗೆ ಧೈರ್ಯವಾಗಿದ್ರು. ಕರ್ನಾಟಕ ಮಾತ್ರವಲ್ಲದೆ ಕರ್ನಾಟಕದಿಂದ ಚೆನ್ನೈನಲ್ಲಿದ್ದಾಗಲೂ ಕೂಡ ಎಲ್ಲಾ ಕಹಿ ಘಟನೆಗಳ ಜೊತೆ ನಿಂತವರು ಶ್ರೀಧರ್ ಅವರು ಇವತ್ತು ನಮ್ ಜೊತೆಗಿದ್ದಾರೆ. ಸರ್, ತುಂಬಾ ಗ್ರೇಟ್ಫುಲ್ ಅನ್ಸುತ್ತೆ ನಿಮ್ ಜೊತೆ ಮಾತನಾಡ್ತಾ ಇರೋದು. ಅನೇಕ ಸಂದರ್ಶನಗಳನ್ನ ಕೊಟ್ಟಿದ್ದೀರಾ. ನಿಮ್ಮ ಆರಂಭದ ಪಯಣ ಹೇಗೆ, ನೀವು ಆ ವಿಷ್ಣು ದಾದಾ ಅವ್ರನ್ನ ಟಚ್ ಮಾಡಿದ್ ಯಾವಾಗ ಫಸ್ಟ್ ಅಂತ?
ನಮಸ್ಕಾರ ಸರ್, ನಿಮ್ಮ ಚಾನಲ್ಗೆ. ನಾನು 78 79ರಲ್ಲಿ ಅವ್ರನ್ನ ಫಸ್ಟ್ ನೋಡಿದೆ. ನೋಡಿದ್ದು ಅಂದ್ರೆ ನಾನು ಬಂದಾಗ ಅವ್ರು ಇರಲಿಲ್ಲ ಮನೆಯಲ್ಲಿ, ಮೈಸೂರಿನಲ್ಲಿ ಶೂಟಿಂಗ್ ಇದ್ರು. ಮಾರನೇ ದಿವಸ ಬರ್ತಾರೆ, ಬಂದು ನನ್ನನ್ನು ಮಾತಾಡಿಸ್ತಾರೆ, ಯಾವ ಊರು ಏನೆಲ್ಲ ಕೇಳ್ತಾರೆ, ಹೇಳ್ತೀನಿಲ್ಲ. ಅವ್ರಿಗೆ ನನ್ನ ಮೇಲೆ ಒಂಥರ ಒಂದು ಪ್ರೀತಿ ವಿಶ್ವಾಸ ಜಾಸ್ತಿ ಆಯ್ತು ಅವತ್ತಿಂದನೇ. ಅವರು ತಾಯಿಯವರು ಆಗಿರ್ಬೋದು, ಅವ್ರ ಕುಟುಂಬದವರು ಆಗಿರ್ಬೋದು, ಬಹಳ ಒಂದು ಆತ್ಮೀಯ ವಿಶ್ವಾಸದಿಂದ ಅವತ್ತು ನನ್ನನ್ನು ಮಾತಾಡ್ಸಿದ್ರು. ನನಗೆ ಅವತ್ತಿನ ದಿವಸ ಏನಾಯ್ತು ಅಂದ್ರೆ, ನಾನು ಊರು ಬಿಟ್ಟು ಬಂದಿದ್ದೆ, ನನಗೆ ಭಯ, ನನಗೆ ಇನ್ನೂ ಚಿಕ್ಕ ವಯಸ್ಸು ನನಗೆ. ಆಗ ಏನಾಗುತ್ತೆ, ನಾನು ಏನ್ ಮಾಡೋದು, ಇಷ್ಟು ದೊಡ್ಡ ಮನೆಗೆ ಬಂದಿದ್ದೀನಲ್ಲ, ಇಷ್ಟು ದೊಡ್ಡವ್ರ ಜೊತೆಗೆ ನಾನು ಇರ್ಬೇಕಲ್ಲ, ಹೇಗಿರೋದು ಅಂತ ನನಗೊಂದು ಭಯ ಇತ್ತು ನನಗೆ. ಹೋಗ್ತಾ ಹೋಗ್ತಾ ಆ ಭಯ ನಂಗೆ ಫುಲ್ ಹೋಲಾಡಿಸ್ಬಿಟ್ರು ಅವರು. ಆ ಭಯನೇ ಇಲ್ಲ, ಆ ಒಂದು ವಿಶ್ವಾಸ ಅವರಲ್ಲಿ ಇತ್ತು. ಅವರ ಕುಟುಂಬದವರಾಗಿರ್ಬೋದು, ಯಾರೇ ಆಗಿರ್ಬೋದು, ಅಷ್ಟೊಂದು ಪ್ರೀತಿ ವಿಶ್ವಾಸದಿಂದ ನೋಡ್ಕೋತಾ ಇದ್ರು. ನನ್ನನ್ನೇ ಅಂತ ಇಲ್ಲ, ಅವ್ರ ಮನೇಲಿ ಎಲ್ಲರೂ ಕೆಲಸಗಾರನು ಅವರು ಹಾಗೇನೆ ನೋಡ್ತಾ ಇದ್ದು, ಮನೆ ಮಂದಿ ಹಾಗೆ ನೋಡ್ತಾ ಇದ್ದು ಅವರು. ಅಲ್ಲಿ ಎಲ್ಲಾ ಜಾತಿಯ ಜಾತಿ ಭೇದ ಇರಲಿಲ್ಲ, ಎಲ್ಲಾ ಜಾತಿಯವರು ಇದ್ರು ಅಲ್ಲಿ. ಆ ಜಾತಿ ಭೇದ ಭಾವ ಇರಲೇ ಇಲ್ಲ ಅವರಲ್ಲಿ. ಅಷ್ಟೊಂದು ಪ್ರೀತಿ ವಿಶ್ವಾಸದಿಂದ ನೋಡ್ತಕ್ಕಂಥ ಮಹಾನ್ ವ್ಯಕ್ತಿ ಅವರು.
ಜಾಸ್ತಿ ಅವ್ರಿಗೆ ಈ ಧರ್ಮದ ಯಾವ ಅಂಟು ಕೂಡ ಹತ್ತಿರ್ಲಿಲ್ಲ ಅನ್ನೋದಕ್ಕೆ ಕಾರಣ ನೋಡಿ, ಅವರ ಬಾಬಾ ಸ್ಟೈಲ್ ಹಾಕೊಳ್ತಾ ಇರೋದು.
ಹೌದು.
ಆಮೇಲೆ ಜಾಸ್ತಿ ಉರ್ದು ಮಾತನಾಡ್ತಾ ಇದ್ರಂತೆ.
ಹೌದೌದು, ಅದು ಚೆನ್ನೈನಲ್ಲಿ ಇರ್ಬೇಕಾದ್ರೆ ಒಬ್ಬ ಉರ್ದು ಮಾಸ್ಟರ್ನೇ ಇಟ್ಕೊಂಡಿದ್ರು. ಉರ್ದು ಕಲ್ತಿದ್ರು.
ಹೌದಾ?
ಹೌದು, ಚೆನ್ನೈನಲ್ಲಿ 8 ವರ್ಷ ಇದ್ವಿ. ಅವಾಗ ಉರ್ದು ಮಾಸ್ಟರ್ ಮನೆಗೆ ಬರೋರು, ಉರ್ದುನ್ ಕಲ್ತ್ರು ಅವರು.
ಹ್ಮ್ ಹ್ಮ್ ಹ್ಮ್
ಉರ್ದುನ್ ಕಲ್ತ್ರು, ಎಲ್ಲ ಭಾಷೆನ ಕಲಿತಾ ಇದ್ರು ಅವರು.
ಹ್ಮ್
ಅಷ್ಟು ಒಂದು ಇದಿತ್ತು ಅವ್ರಿಗೆ, ಕಲಿಬೇಕು ಅನ್ನೋದೊಂದು ಇತ್ತು. ಉರ್ದುನ್ ಕಲಿತು ಉರ್ದುನ್ನೇ ಮಾತಾಡ್ತಾ ಇದ್ರು.
ಬಹಳ
ಆ ಮೋಹ ಏನವ್ರಿಗೆ ಅಷ್ಟು ಕಾಳಜಿ?
ಅವ್ರಿಗೆ ಜಾತಿ ಭೇದ ಅನ್ನೋದು ಇರ್ಲಿಲ್ವಲ್ಲ.
ಭಾಷೆ
ಎಲ್ಲರೂ ಒಂದೇ, ಎಲ್ಲ ಭಾಷೆಗಳನ್ನು ಕಲಿಬೇಕು ಅನ್ನೋದೊಂದು ಇದಿತ್ತು ಅವರಿಗೆ. ಆ ಒಂದು ಇದು ಎಲ್ಲದೂ ಅಷ್ಟೇ ಕಲಿಬೇಕು ಅನ್ನೋದು ಕಲಿತಾ ಇದ್ರು.
ಹ್ಮ್ ಹ್ಮ್
ಸಂಗೀತ ಇರಬಹುದು, ಇಲ್ಲ ಎಷ್ಟು ಮಾಡ್ತಾ ಇದ್ರು. ಅಂತಹ ವ್ಯಕ್ತಿ ಸಿಗೋದಿಲ್ಲ ನಮ್ಗೆ ಇವತ್ತು.
ಸಂಗೀತನೂ ಕಲ್ತಿದ್ರೆ ಬೇಸಿಕ್ ಕರ್ನಾಟಕ ಸಂಗೀತನ?
ಹೌದು. ಹೌದು, ಎಲ್ಲ ಕಲ್ತಿದ್ರು ಅವರು.
ಹ್ಮ್ ಹ್ಮ್
ಎಲ್ಲವೂ ಮಾಡ್ತಾ ಇದ್ರು. ಅಂತಹ ವ್ಯಕ್ತಿ ಸಿಗ್ಬೇಕು ನಮ್ಗೆ ಇವತ್ತು, ಇಲ್ಲ ಅವರು.
ಬಹಳ ಸರಿ ಮನೆಗಿದ್ದಾಗ ಈ ಸಂಗೀತ ಕಲ್ತವ್ರು ಹಾಡು ಹೇಳ್ತಾ ಇರ್ತಾರೆ. ನೀವು ಆತರ ವಿಷ್ಣುದಾದ ಅವರ ಹಾಡುಗಳನ್ನ ಆಲಾಪನೆ ಮಾಡ್ತಾ ಇದ್ದಿದ್ ಮನೇಲಿ ಯಾವ್ದಾದ್ರು ನೆನಪು ಮಾಡ್ಕೊಳ್ಳೋದು?
ನಾನು ಆವಾಗ ಸ್ಟಾರ್ಟಿಂಗ್ ನಾನೇನ್ ಮಾಡ್ತಾ ಇದ್ದೆ ಅಂದ್ರೆ, ಎಲ್ಲ ಪಿಕ್ಚರ್ಗಳದು ಈ ರೂಪ್ತಾರ ಅದನ್ನೆಲ್ಲ ಬರೋದು, ಅದನ್ನೆಲ್ಲ ಕಟಿಂಗ್ಸ್ ಎಲ್ಲ ಮಾಡ್ತಾ ಇದ್ದೆ ನಾನು. ಕಟಿಂಗ್ಸ್ ಎಲ್ಲ ಮಾಡಿ ಇಟ್ಕೊಂಡು ಒಂದು ಬುಕ್ನೆಲ್ಲ ಅಂಟಿಸಿಟ್ಟಿದ್ದೆ ನಾನು. ಇಟ್ಕೊಂಡು ನೋಡ್ತಾ ಇದ್ದೆ, ಕೆಲವು ಬಹಳ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಎಲ್ಲ ಕಟಿಂಗ್ ಆ ಥರ ಮಾಡಿದ್ದೀನಿ ನಾನು.
ಒಂದಿಷ್ಟು ಕಲೆಕ್ಷನ್.
ಹೌದು, ಮಾಡ್ತಾ ಇದ್ದೆ ಅವಾಗ.
ಹ್ಮ್ ಹ್ಮ್ ಮನೆಯಲ್ಲಿ ನಿಮಗೆ ಆತರ ಈ ಯಾವ್ದೋ ಈ ಕ್ಯಾಸ್ಟಿಸಮ್ ಬಗ್ಗೆನ ಯಾರಾದ್ರೂ ಮಾತನಾಡಿದಾಗ ಕೋಪ ಆಗಿದ್ದಿದ್ಯಾ? ಆತರ ಎಲ್ಲ ಮಾಡಬಾರ್ದು ನೀವು ಅಂತ ನಿಮಗೇನಾದ್ರು ಕಿವಿ ಮಾತು?
ಹೇಳ್ತಾರೆ, ಹೌದು. ಅವರು ಜಾತಿ ಕೆಲಸದ ಬಗ್ಗೆ ಆಗ್ಲಿ, ಜಾತಿ ಬಗ್ಗೆ ಆಗ್ಲಿ, ಅದ್ರ ಬಗ್ಗೆ ಮಾತಾಡಬಾರ್ದು ಅವ್ರಿಗೆ. ಇವನ್ ಇಂಥ ಕೆಲಸ ಮಾಡ್ತಾ ಇದ್ದಾನೆ ಹಾಗೆ ಹೇಳ್ಬಾರ್ದು ಅವ್ರಿಗೆ. ಅವ್ರಿಗೆ ಹೆಸರು ಹೇಳೇ ಕರಿಬೇಕು. ಆ ಒಂದು ಇದಿತ್ತು. ಅಷ್ಟೊಂದು ಗೌರವ ಕೊಡೋರು, ಹೆಣ್ಮಕ್ಳಿಗಂತೂ ಅಷ್ಟು ಗೌರವ ಕೊಡೋರು.
ಹ್ಮ್ ಹ್ಮ್ ಹ್ಮ್
ಅಂತಹ ಮಹಾನ್ ವ್ಯಕ್ತಿ ಅವರು. ಮನೇಲಿ ಇನ್ನೊಂದು ಏನು ಅಂದ್ರೆ, ಮನೇಲಿ ಊಟ ಮಾಡ್ಬೇಕಾದ್ರೂ ಕೂಡ ಅವರು ಡೈನಿಂಗ್ ಟೇಬಲ್ ಅವ್ರು ಊಟ ಮಾಡ್ತಿದ್ರೆ ಅವ್ರ ಪಕ್ಕದಲ್ಲೇ ಕೂತ್ಕೊಂಡು ಊಟ ಮಾಡ್ಬೇಕು. ಕೆಲಸದವರು ಕೂಡ.
ಹ್ಮ್ ಹ್ಮ್
ಯಾರೂ ಮಾಡಲ್ಲ ಆ ಥರದನ್ನ. ಅಂತಹ ಒಂದು ಇದು ಕೊಟ್ಟಿದ್ದಾರೆ ನಮಗೆ ಕೂಡ. ಅವ್ರ ಪಕ್ಕದಲ್ಲೇ ಕೂತ್ಕೊಂಡು ಊಟ ಮಾಡಿದೀವಿ, ಡೈನಿಂಗ್ ಟೇಬಲ್ ಅವ್ರ ಪಕ್ಕದಲ್ಲೇ ಕೂತ್ಕೊಂಡು ಊಟ ಮಾಡಿದ್ವಿ, ಅವರೇ ಬಡಿಸಿದ್ದಾರೆ ನಮ್ಗೆ. ಯಾರು ಮಾಡ್ತಾರೆ ಇವತ್ತಿನ ದಿವ್ಸ? ಯಾರು ಮಾಡ್ತಾರೆ? ಯಾರೂ ಮಾಡೋದಿಲ್ಲ. ಅವ್ರ ಜೊತೆಗೆ ನಾವು ಇದ್ದಿದ್ದು ನಿಜವಾಗ್ಲೂ ನಮ್ಮ ಒಂದು ಪುಣ್ಯ, ಯಾವ ಕಾಲದ ಪುಣ್ಯನೋ ಗೊತ್ತಿಲ್ಲ, ಅಷ್ಟು ಇದು ನಮ್ಗೆ.
ಬಟ್ 35 ವರ್ಷ ನೀವು ನೋಡಿದ್ದೀರಾ. ನನ್ ಭಾರತಿ ಅಮ್ಮನವ್ರ ಬಗ್ಗೆ ಮಾತನಾಡ್ಬೇಕಾದ್ರೆ ಹೃದಯ ತುಂಬ ಬರುತ್ತೆ. ಯಾಕೆಂದ್ರೆ ಅವ್ರಿಗೆ ಒಂದ್ ಸೀರೆ ಗಿಫ್ಟ್ ಕೊಟ್ಟಿದ್ರಂತ ವಿಷ್ಣುದಾದ ಅವರು. ಅದು ಮದುವೆ ಸಮಯದಲ್ಲಿ ಕೊಟ್ಟಿದ್ದಂತ.
ಹೌದು.
ಎಷ್ಟು ಪ್ರೀತಿ ಇತ್ತು ಅಂದ್ರೆ ಅದನ್ನ 25 ವರ್ಷಗಳಾದ್ಮೇಲೂ ಕೂಡ ಅದನ್ನ ಹಾಗೇ ಜೋಪಾನ ಮಾಡಿ ಇಟ್ಕೊಂಡಿದ್ರಂತ. ಅದನ್ನ ವಿಷ್ಣುದಾದ ಹಂಚ್ಕೊಂಡಿದ್ರು. ಆ ಒಂದು ಭಾವ, ಆ ಭಾವೈಕ್ಯತೆ, ಅವರಿಬ್ಬರ ಮಧ್ಯೆ ಇದ್ದದ್ದ ಪ್ರೀತಿ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ತುಂಬಾ ಪ್ರೀತಿ ವಿಶ್ವಾಸ ಐತಿ ಇಬ್ಬರನ್ನಲ್ಲೂ. ಅದ್ರೂ ನನ್ಗೆ, ನಾನು ಕೇಳಿದೀನಿ ಈ ವಿಷಯ, ನೀವು ಹೇಳಿದ್ರಲ್ಲ, ಅದನ್ನು ನನ್ಗೆ ಹೇಳಿದ್ದಾರೆ. ಈ ತರ ನೋಡಿ, ಇಷ್ಟು ವರ್ಷ ಕೊಟ್ಟೆ ಸೀರೆ ಅಂತೆಲ್ಲ ಹೇಳಿದ್ದಾರೆ. ಅದನ್ನ ಕೇಳಿಸ್ಕೊಂಡಿದ್ದೀನಿ ನಾನು.
ಭಾರತಿ ಅಮ್ಮನವ್ರು ಹೇಳಿದ್ರು.
ಹೌದು, ಅವ್ರು ಹೇಳಿದ್ ಮಾತಾಡ್ಕೋಬೇಕಾದ್ರೆ ನಾನು ಕೇಳಿಸ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಅದನ್ನ ಇವತ್ತಿಗೂ ಇಟ್ಕೊಂಡಿರ್ತಾರೆ ಅವರು.
ಹ್ಮ್ ಹ್ಮ್
ಅಷ್ಟೊಂದು ಪ್ರೀತಿ ವಿಶ್ವಾಸ ಇತ್ತು ಅವ್ರಿಬ್ಬರನ್ನಲ್ಲೂ.
ಮನೇಲಿ ಈಗಲೂ ಜೋಪಾನ ಮಾಡಿ ಇಟ್ಕೊಂಡಿದ್ದಾರೆ.
ಇಟ್ಕೊಂಡಿರ್ತಾರೆ. ಅದನ್ನೆಲ್ಲ ಬಹಳ ಇದಾಗಿ ಮಾಡಿ ಇಟ್ಕೊಂಡಿರ್ತಾರೆ ಅವರು.
ಸ್ನೇಹಕ್ಕಂತೂ ವಿಷ್ಣುವರ್ಧನ್ ಸರ್ ಸ್ನೇಹಕ್ಕೆ ಒಬ್ಬ ಸಂಕೇತ, ಕಳಸ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಅಂಬಿ ಅಣ್ಣ ಮತ್ತೆ ವಿಷ್ಣುದಾದ ಅವ್ರ ಇದ್ದ ಫ್ರೆಂಡ್ಶಿಪ್ ತುಂಬಾ ಆಪ್ತರು, ಅತ್ಯಾಪ್ತರು, ಜೀವಕ್ಕೆ ಜೀವ ಕೊಡೋ ಗೆಳೆಯರು. ನನಗೆ ಒಂದು ಘಟನೆ ಅದೇ ಹೇಳದ್ನಲ್ಲ, ರಾತ್ರಿ ಯಾವಾಗೋ ಅಂಬಿ ಕಾಲ್ ಮಾಡಿ, ಏಯ್ ಸಿನಿಮಾ ನಾನು ಟಿವಿ ನೋಡ್ತಾ ಇದ್ದೆ, ನಿನ್ನ ಹಾಡುಗಳೆಲ್ಲ ನೋಡಿ ಬಹಳ ಖುಷಿ ಆಯ್ತು ಕಣೋ ಅಂತ ಸುಮ್ನೆ ಭಯ, ಒಂದ್ಸರಿ ಭಯನೂ ಆಗ್ಬಿಟ್ಟಿದ್ರಂತ ವಿಷ್ಣುದಾದ. ಆ ತರದ ಕುಚುಕು ಫ್ರೆಂಡ್ಸ್ ಅವರಿಬ್ರು ಫ್ರೆಂಡ್ಶಿಪ್ ನೋಡಿದಾಗೆಲ್ಲ ನಿಮಗೆ ಅನ್ಸತ್ತ ಈ ತರ ಫ್ರೆಂಡ್ಸ್ಗಳನ್ನ ಮಿಸ್ ಮಾಡ್ಕೋಬಾರ್ದು ಅಂತ?
ನಿಜವಾಗ್ಲು ನಿಜವಾಗ್ಲು ಅಂತ ಒಂದು ಸ್ನೇಹ ಇತ್ತು ಅವ್ರನ್ನಲ್ಲಿ. ಎಷ್ಟು ಪ್ರೀತಿ ವಿಶ್ವಾಸದಿಂದ ಇರೋ ಅಂದ್ರೆ ಅಷ್ಟು ಪ್ರೀತಿ ವಿಶ್ವಾಸದಿಂದ ಇರೋರು ಅವರು. ಯಾರನ್ನೂ ಅಷ್ಟು ಬೇಗ ಮಾಡ್ಕೊಳ್ಳಲ್ಲ, ಮಾಡ್ಕೊಂಡ್ರೆ ಮಾತ್ರ ಬಿಡೋದಿಲ್ಲ. ಅಂತ ಮಹಾನ್ ವ್ಯಕ್ತಿ ಅವರು. ಅಷ್ಟು ಪ್ರೀತಿ ವಿಶ್ವಾಸ ಮಾಡ್ತಾರೆ. ಒಂದ್ಸರಿ ಮನ್ಸಿಗೆ ಹಚ್ಕೊಂಡ್ಬಿಟ್ರೆ ಅಂದ್ರೆ ಅವ್ರನ್ನ ಬಿಡೋದೇ ಇಲ್ಲ ಅವರು. ಅಷ್ಟೊಂದು ಪ್ರೀತಿ ವಿಶ್ವಾಸ ಅವರಿಬ್ಬರನ್ನಲ್ಲೂ ಇತ್ತು.
ರೆಗ್ಯುಲರ್ ಇದ್ರ ಅಂಬಿ ಅಣ್ಣ ಮನೆಗೆ ಬರೋದು ಅದೆಲ್ಲ?
ಬರೋರು ಬರೋರು ಬರೋರು. ಬೆಂಗಳೂರಿನಲ್ಲಿ ಇದ್ರು ಬರ್ತಾ ಇದ್ರು. ವಾರಕ್ಕೆ ಒಂದ್ ದಿವಸ ಎರಡು ದಿವಸ ಬಂದು ಹೋಗೋದು ನೀವು ಇರ್ತಾನೆ ಇರಲಿಲ್ಲ, ಬರ್ತಾ ಇದ್ರು. ಫೋನ್ ಮಾಡೋರು, ಬರ್ತಾ ಇದ್ರು, ಹೋಗ್ತಾ ಇದ್ರು. ಚೆನ್ನೈನಲ್ಲಿ ಇರೋರು ಕೂಡ ಚೆನ್ನೈ ಕೂಡ ಬರೋರು. ಬಹಳ ಇದಾಗಿದ್ರು ಅವರು.
ಬಟ್ ಏನೇ ಸಲಹೆಗಳು ತಗೊಂಬೇಕಾದ್ರೂ ಅಂಬರೀಷ್ ಅಣ್ಣನ ಹತ್ರ ತಗೊಳ್ಳೋದು.
ಹೌದು, ಇವ್ರು ಅವ್ರನ್ನ ಕೇಳೋರು, ಅವ್ರು ಇವ್ರನ್ನ ಕೇಳೋರು, ಹಾಗಿದ್ರು ಅವರು. ನೋಡಿ, ಲಾಸ್ಟ್ ಅಲ್ಲಿ ಕೂಡ ಸಿನಿಮಾ ಕೂಡ ಮಾಡ್ಬಿಟ್ರಲ್ಲ ಕುಚುಕ್ ಅಂತ ಹೇಳ್ಬಿಟ್ಟು.
ಹೌದೌದು, ಅದು ಸಿನಿಮಾ ದಿಗ್ಗಜರ ಸಿನಿಮಾ ಬೀಟ್ ಮಾಡಕ್ಕಲ್ಲ.
ನಿಜವಾಗ್ಲು ನಿಜವಾಗ್ಲು ಅಂತ ಒಂದು ಒಳ್ಳೆ ಸಿನಿಮಾ ಅದು. ಆ ಹಾಡುಗಳು ಇವುಗಳು ಕೇಳಿದ್ರೆ ಎಷ್ಟು ಇವತ್ತು ಕಣ್ಣಲ್ಲಿ ನೀರು ಬರ್ತದೆ ಅದನ್ನ ನೋಡಿದ್ರೆ. ಅವರಿಬ್ಬರು ಪ್ರೀತಿ ವಿಶ್ವಾಸ ಅದನ್ನೆಲ್ಲ ಹೇಗಿತ್ತು ಅನ್ನೋದು ಅದನ್ನೆಲ್ಲ ಗೊತ್ತಾಗತ್ತೆ.
ಕಾರ್ಗಳ ಮೇಲೆ ಎಷ್ಟು ಪ್ರೀತಿ ಅವ್ರಿಗೆ, ಕಲೆಕ್ಷನ್ಸ್ ಎಷ್ಟು ಕಾರ್ಗಳಿದ್ವು ಅವ್ರಿಗೆ?
ಕಾರ್ಗಳು ಅವ್ರಿಗೆ ಸ್ಪೋರ್ಟ್ಸ್ ಕಾರ್ ಅಂದ್ರೆ ತುಂಬಾ ಇತ್ತು. ಎಲ್ಲ ಸ್ಪೋರ್ಟ್ಸ್ ಕಾರ್ಗಳೆಲ್ಲ ಇಟ್ಕೊಂಡಿದ್ರು. ಸ್ಪೋರ್ಟ್ಸ್ ಕಾರ್ಗಳು ತುಂಬಾ ಇತ್ತು. ಸ್ಪೋರ್ಟ್ಸ್ ಕಾರ್ ಅಂದ್ರೆ ತುಂಬಾ ಇಷ್ಟ. ಅವರೇ ಓಡಿಸೋದು ಜಾಸ್ತಿಯಾಗಿ. ಅಂಬರೀಷ್ ಸರ್ಗೆ ಹೇಗೆ ಇಷ್ಟನೋ ಇವರಿಗೂ ಅದೇ ತರನೇ ಇತ್ತು.
ಎಷ್ಟು ಕಾರ್ಗಳಿದ್ವು ಕಲೆಕ್ಷನ್ ಅವಾಗ?
ಕಾರ್ ಅವಾಗ 2-3 ಕಾರ್ ಇದ್ವು ನನ್ನ, ಎಲ್ಲ ಸ್ಪೋರ್ಟ್ಸ್ ಕಾರ್ಸ್.
ಹ್ಮ್ ಹ್ಮ್ ಹ್ಮ್
ಇವಾಗ ಕೂಡ ಅಲ್ಲಿ ಒಂದು ಕಾರ್ ಇಟ್ಟಿದ್ದಾರೆ ಅಲ್ಲಿ ಮೈಸೂರಿನಲ್ಲಿ, ನೀವು ನೋಡಿರ್ಬೋದು.
ಹೌದು. ಆಮೇಲೆ ಇನ್ ಯಾವ್ದಾದ್ರು ಯಾರಾದ್ರೂ ಫ್ರೀಯಾಗಿ ಕಾರ್ ಕೊಡ್ತಾರೆ ಅಂತ ಹೇಳಿದ್ರೆ, ಅವ್ರು ಇಷ್ಟಪಟ್ಟಿದ್ ಕಾರ್ ಕೊಡ್ತಾರೆ ಅಂದ್ರೆ ಕಾಲ್ ಶೀಟ್ ಕೂಡ ಫ್ರೀಯಾಗಿ ಸಿಕ್ಬಿಟ್ಬಿಡ್ತದೆ. ಅಷ್ಟು ಕ್ರೇಜಿ.
ಹೌದೌದು, ಧರ್ಮಸ್ಥಳದವ್ರು ಒಂದು ಕಾರ್ ಇಟ್ಟಿದ್ದಾರೆ. ಧರ್ಮಸ್ಥಳದವ್ರು ಒಂದು ಕಾರ್ ಇದೆ.
ಹೌದಾ, ವಿಷ್ಣು ಸರ್ದು?
ಅವ್ರು ಓಡಿಸ್ತಾ ಇದ್ದ ಧರ್ಮಸ್ಥಳದಲ್ಲಿ ಒಂದು ಹೌದು, ಮ್ಯೂಸಿಯಂ ಅಲ್ಲಿ ಇಟ್ಟಿದ್ದಾರೆ.
ಮ್ಯೂಸಿಯಂ ಅಲ್ಲಿ.
ಇವರೇ ತಗೊಂಡೋಗಿ ಕೊಟ್ಬಿಟ್ಟು ಬಂದ್ರು.
ಹ್ಮ್ ಹ್ಮ್
ಧರ್ಮಸ್ಥಳದಲ್ಲಿದೆ. ಹಾಗೆ ಅವರ ನೆನಪಿಗೋಸ್ಕರ ಅಲ್ಲೊಂದಿದೆ, ಇಲ್ಲಿ ಮೈಸೂರಿನಲ್ಲಿ ಒಂದಿದೆ.
ಮನೇಲಿ?
ಹೌದು, ಮೈಸೂರು ಮನೇಲಿ ಸ್ಮಾರಕದಲ್ಲಿದೆ.
ಸ್ಮಾರಕ ಆಯ್ತು.
ಹೌದು ಹೌದು.